ಟ್ರಂಪ್ ತಾತ ಫ್ರೈಡೆ ಫ್ರೈಡೆ ಬಾಂಬ್ ಹಾಕ್ತಾನೆ.
ಫ್ರೈಡೆ ಬಂತಂದ್ರೆ ಫುಲ್ ಟೆನ್ಷನ್ ನಮಗೆ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಫುಲ್ ಇವಾಗ Celebrity ಆಗ್ಬಿಟ್ಟಿದ್ದೀನಿ. ಒಂಥರ ಖುಷಿ ಆಗೋಯ್ತು. ಅಯ್ಯೋ, ಇಮಿಗ್ರೇಷನ್ ಆಫೀಸರ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರಲ್ಲಪ್ಪ ಅಂತ ಅಂದ್ಬಿಟ್ಟು. ಅಮೇರಿಕದಲ್ಲಿ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಎಲ್ಲ ಕಮ್ಮಿ ಅಂತಾರಲ್ವಾ, 256 GBದು 17 Pro Max.
Hi friends,
ಹಾಂ, ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೆಂಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
ಎಲ್ಲರೂ ಚೆನ್ನಾಗಿದ್ದೀವಿ.
ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ.
ನಮ್ಮ ಪಪ್ಪ ಫುಲ್ ಟೆನ್ಷನಲ್ಲಿದೆ.
ನಮ್ಮ ಪಪ್ಪ ಫುಲ್ ಟೆನ್ಷನಲ್ಲಿದ್ದ.
ಹೇಳ್ತೀನಿ ನಿಕ್ಕು, ಸರಿ ಹೇಳು.
ನಮ್ಮ ಪಾಪ ಫುಲ್ ಅಟೆನ್ಷನಲ್ಲಿದೆ.
ಆ ಟೆನ್ಷನ್ ಅಲ್ಲ, ಟೆನ್ಷನಲ್ಲಿದೆ ಹೇಳು.
ಅಟೆನ್ಷನ್ ಅಲ್ಲ, ಟೆನ್ಷನ್.
ಟ್ರಂಪ್ ತಾತ ಫ್ರೈಡೆ ಫ್ರೈಡೆ ಬಾಂಬ್ ಹಾಕ್ತಾನೆ.
ಫ್ರೈಡೆ ಬಂತಂದರೆ ಫುಲ್ ಟೆನ್ಷನ್ ನಮಗೆ. ಸದ್ಯಕ್ಕೇನೂ ಇಲ್ಲ, ಎಲ್ಲ ಆರಾಮಾಗಿದ್ದೀವಿ. ಯಾರು ಏನು ಅನ್ಕೊಬೇಡಿ. ಎಲ್ಲ ಕಮೆಂಟ್ ಹಾಕ್ತಿರ್ತೀರಲ್ಲ, ಏನಾಯಿತು ಏನಾಯಿತು, ಟ್ರಂಪ್ ಏನು ಮಾಡ್ದ ಅಂತ ಅಂದ್ಬಿಟ್ಟು. US ಅಲ್ಲಿ ಇರೋ ತನಕ ಯಾವುದೇ ತೊಂದರೆ ಇಲ್ಲ. ಅಂದರೆ ಈಗ ನಾವು ಆಲ್ರೆಡಿ US ಅಲ್ಲಿ ಇದ್ದೀವಲ್ಲ, ಸೊ ಏನು ಪ್ರಾಬ್ಲಮ್ ಇಲ್ಲ. ಹೊಸ್ದಾಗಿ ಕೆಲಸಕ್ಕೆ ಬರೋರಿಗೆ USಗೆ ಟ್ರಂಪ್ ಹೇಳಿರೋದು ಅಪ್ಲೈ ಆಗೋದು. ಈಗ ಆಲ್ರೆಡಿ H1B ಆಗಿ ಬಂದು ಇಲ್ಲೆಲ್ಲ ಕೆಲಸ ಮಾಡ್ತಿದಾರಲ್ಲ, ಅವ್ರಿಗೆ ಯಾವ ಪ್ರಾಬ್ಲಮು ಇಲ್ಲ, ಏನು ತೊಂದರೆ ಇಲ್ಲ ಈಗ ಸದ್ಯಕ್ಕೆ. ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ನೆಕ್ಸ್ಟ್ ಫ್ರೈಡೆ ಹೇಳ್ತೀವಿ.
ನೆಕ್ಸ್ಟ್ ಫ್ರೈಡೆ ಅಪ್ಡೇಟ್ ಮಾಡ್ತೀವಿ. ಸೊ ಈ ಫ್ರೈಡೇದು ಇಲ್ಲಿ ಇಷ್ಟ ಆಗಿದೆ ಅಷ್ಟೇ. ಸೊ ಎಲ್ಲ ಏನಿಲ್ಲ, ಎಲ್ಲ ಆರಾಮಾಗಿದ್ದೀವಿ, ಏನು ತೊಂದರೆ ಇಲ್ಲ. ಸೊ ಈಗ ನಮ್ಮ ನಿಕೇತನವರು ಗುದ್ದಾಡ್ತವ್ರೆ. ಸಿ ನಿಕ್ಕು, ನಾ ತೋರಿಸ್ತಿದ್ದೀನಿ ನಿನ್ನ. ನಿಕ್ಕು ಏನೋ ಹೇಳ್ಬೇಕಂದಿಲ್ಲ, ಹೇಳಕ್ ತೋರ್ಸಪ್ಪಾಜಿ, ಹೇಳು.
It's not even hurting me.
ಅವನೇ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅವನೇ ಆರ್ಡ್ರ್ ಮಾಡ್ಕೊಂಡಿರೋದು ಈ ಬ್ಯಾಗ್ ಬೇಕು ಅಂತ. ತೋರ್ಸಪ್ಪಾಜಿ. ಓಹೋ, ನಾನೇ ನೋಡಿಲ್ಲ ಹೆಂಗಿದೆ ಅಂತ ಎಲ್ಲ. ಹಾಂ, ಸಾಕರ್ ಗೇಮ್ ಚಿಕ್ಕಗೈತೆ.
ಚಿಕ್ಕದಲ್ಲ.
ಹಾಂ, ಸಾಕಲ್ಲ ಅವನಿಗೆ, ಇನ್ನೇನು ಪ್ರೀ ಸ್ಕೂಲ್ ತಾನೆ.
That looks like my bag.
ನಿಕ್ಕು ಸ್ಕೂಲ್ಗೆ ಬ್ಯಾಗ್ ತಗೊಂಡವನೆ. ಹ್ಯಾಪಿನಾ ನಿಕ್ಕು?
ನನ್ನ ಹತ್ರ ಎಷ್ಟೊಂದಿದೆ ಜಿಪ್.
ಚಿರುದು, ಚಿರು ನಿನ್ ಬ್ಯಾಗ್ ಅಲ್ಲಪ್ಪಾಜಿ?
ಇಲ್ಲಿ ಒಂದು ಜಿಪ್ ಇದೆ,
1, 1, 1.
ಎರಡು, ಮೂರು.
ಸಾಕು ಸಾಕು, ಹೊರದೋದವು. ಓಕೆ, ಸಾಕು ಬಿಡ್ರಿ.
No, yours is also
ಆಯಿತು, ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ಬೇಕು. ಎದ್ದು ಜಸ್ಟು ತಿಂಡಿ ತಿಂದು Already 2 ಗಂಟೆ, ಈಗ ತಿಂಡಿ ತಿಂದೀವಿ.
two. No way. I have four.
ಬಂದ್ವಿ ಮಾಲ್ಗೆ, ಕಾಂಕಾರ್ಡ್ ಮಿಲ್ ಮಾಲ್. ಮಾಲ ಮಾಲ ಮಾಲ್ ಮಾಲಿಗೆ ಬಂದ್ವಿ. ಯಾಕೋ ಕುಮಾರ್ ಬಂದ ತಕ್ಷಣ ಬುಕ್ ಸ್ಟೋರ್ ಕರ್ಕೊಯ್ತವ್ರೆ.
ಯಾವ್ಯಾವ ಬುಕ್ಕು ಓದಿ ನಾವು ದಬಾಕ್ತೀವಿ, ಎಲ್ಲ ಥರದ ಬುಕ್ಗಳು ಸಿಗ್ತವೆ ಇಲ್ಲಿ. ಚಿರು ಈ ಬುಕ್ ತಗೊಂಡ, ಟೆಸ್ಟ್ ಪ್ರಾಕ್ಟೀಸ್. ಅವನು ತಗೊಂಡಿಲ್ಲ, ನಾವೇ ತಕೊಟ್ವಿ, ನಾವೇ ಫೋರ್ಸ್ಫುಲ್ಲಿ ತಕೊಟ್ವಿ. ಅವನಿಗೆ ಟಾಯ್ಸ್ ಬೇಕಂತೆ, ಅದ್ಯಾವುದೋ ಕಾರ್ ಹೋಲ್ಡರ್ ಬೇಕು ಅಂತ ಇಟ್ಕೊಂಡವನೆ, ಕೊಡಿಸ್ತಾ ಇಲ್ಲ. ಇದೊಂದು ತಗೊಂಡ್ವಿ.
I put it back ಮತ್ತೆ no.
ಬಂದ್ವಿ ಮಾಲ್ಗೆ ಹೋಗ್ಬಿಟ್ಟು ಏನು ಲಾಭ ಇಲ್ಲ ಫ್ರೆಂಡ್ಸ್. ಇವತ್ತು ಮಾಲ್ಗೆ ಬಂದಿದ್ದು ಏನು ತಗೊಂಡಿಲ್ಲ. ಚಿರು ಬಂದ್ ಬುಕ್ಕು ಪಾಪ ಅವ್ನಿಗೆ ಇಷ್ಟ ಇಲ್ದೇ ಇರೋ ಬುಕ್ಕು. ಈಗ ಮತ್ತೆ ಮನೆ ಕಡೆ ಈಗ ಹಂಗೆ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಗ್ರಾಸರಿ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಏನು ಲಾಭ ಇಲ್ಲ, ಯಾರಿಗೂ ಲಾಭ ಇಲ್ಲ. ಅಯ್ಯೋ ನಿಧಾನಪ್ಪಜಿ, ಚಿರು ಮಾತ್ರ ಫುಲ್ ನನ್ ಬುಕ್ ತಗೊಂಡ್ಬಿಟ್ರಲ್ಲ ಅಂತ ಅವನಿಗೆ ಕಷ್ಟ ಆಯ್ತು. ಅದಷ್ಟೇ ಹೊರಟ್ವಿ. ಲಿಚ್ಚಿ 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 ಹಣ್ಣು ತಂದೀವಿ ತಿನ್ನಕ್ಕೆ ಇವಾಗ.
ಹಿಂಗೆ ಒಂದು
ಲಿಚ್ಚಿ ಹಣ್ಣಿಗೆ ಕನ್ನಡದಾಗ ಏನಂದಾರ್ರಿ?
What is this?
Lychee ಹಣ್ಣಿಗೆ ಕನ್ನಡದಲ್ಲಿ ಏನಂತಾರೆ ಅನ್ಬಿಟ್ಟು ಯಾರಿಗಾದ್ರೂ ಗೊತ್ತಿದ್ರೆ ತಿಳಿಸಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಒಳಗಡೆ ನಾವು ಒಂದ್ಸರಿನೂ ತಗೊಂಡಿಲ್ಲ, ಇದೇ ಫಸ್ಟು. ಚಿರು ನಿಕ್ಕು ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡ್ ಬಂದ್ರು. ಅವು ಹೆಂಗಿದಾವೆ ಹಿಂಗಿದಾವೆ.
This time I'm taking out the seed.
ಈ ಥರ ಇದಾವೆ
ಆಮೇಲೆ ಸೀಡು ಇದೆ ಇಲ್ಲಿ ನೋಡಿ.
ಸೀಡ್ಸ್. ಸೀಡ್ಸ್ ಬಿಗ್ ಬಿಗ್ ಇದಾವಲ್ಲ. ತಿಂದ್ರ ನೀವು? ಕುಮಾರು ಏನೋ ಅವ್ರು ಎಂತ ಬೋಂಡ ರೀ ಅವು?
ಮತ್ತೆ ಬೋಟ.
ಮೊಟ್ಟೆ ಬೋಂಡ ತಗೊಂಡ್ ತಿಂತವ್ರೆ. ನೀವು ನೋಡಿ ಸೀಡ್ಸ್ ಎಷ್ಟು ದಪ್ಪ ದಪ್ಪ ಇದೆ ಬಿತ್ತನೆಗಳು,
ಅದೇ
ಗ್ರೇಪ್ಸ್ ಇದ್ದಂಗವ.
Almost.
Taste.
That's just how we are buying.
ಹೋಗ್ತಂದ್ರಲ್ಲ.
Yes, let's go to Krispy Kreme.
But cream at the top.
Cream at the top.
Phone.
Assorted 1 dozen ತಗೊಂಡವಿ. ಇವು ಒರಿಜಿನಲ್.
ಇವೇ ಚೆನ್ನಾಗಿರ್ತವೆ ಆ್ಯಕ್ಚುಲಿ, ಬಿಸಿಗಿರೋ ಇವೇನೆ. ಅವು ತಂಗ್ಳವು ತಣ್ಣಗಿರ್ತವೆ, ತಂಗ್ಳವು ತಣ್ಣಗಿರ್ತವೆ. ತಿಂದ್ಬಿಟ್ಟು ಹೋಗೋಣ ಈಗ. ಚೆನ್ನಾಗಿದ್ದವ ಅದು ನಿಕ್ಕೋ? ನಾನು ಬೆಂಗಳೂರಲ್ಲೂ ತಗೊಟ್ಟಿದ್ದೆ ನಿಕ್ಕುಗೆ, ಬೆಂಗಳೂರಲ್ಲೂ ತಗೊಟ್ಟಿದ್ದೆ ಕ್ರಿಸ್ಪಿ ಕ್ರೀಮ್.
ಹೌದಾ?
ಚಿಕ್ಕದು ಇಷ್ಟೇ ರೀ, ಇಷ್ಟೇ ಒಂದಷ್ಟು ಇಷ್ಟೇ ಆಗ್ಲ, ಹಿಂಗೆ ಇಷ್ಟ ಆಗ್ಲ ಒಂದು ಮಿಷಿನ್ ಇಟ್ಕೊಂಡು ಒಂದಷ್ಟು ಜನ ಇದ್ರು ಆಯ್ತಾ. ಒಂದಕ್ಕೆ 180 ಒಂದು. ಅದು ಏನೋ ಚಾಕ್ಲೇಟ್ ಅಂತ ತಗಸ್ಕೊಂಡಿದ್ದ ಅಷ್ಟೇ. ಬ್ರೆಡ್ಡೆ, ಫುಲ್ ಬ್ರೆಡ್. ಇಲ್ಲಿ ಸಾಫ್ಟ್ ಆಗಿರ್ಲಿಲ್ಲ ಅಲ್ಲಪ್ಪಾಜಿ? ನಿಕ್ಕು ಅದನ್ನೇ ಒಳ್ಳೆ ಬರ್ಗೆಟ್ ಅಂತ ತಿಂದಂಗೆ ಗಬ ಗಬ ಅಂತ ತಿಂದ್ಬಿಟ್ಟ.
ನಮಸ್ಕಾರ.
ಕುಮಾರ್ ಎಲ್ಲ ಮಿಸ್ ಮಾಡ್ಕೊತಿದ್ರಲ್ಲ ರೀ ನಿಮ್ಮನ್ನ ಎಲ್ಲ, ತುಂಬ ದಿನ ಆಯಿತು ಕುಮಾರ್ ನೋಡಿ, ಕುಮಾರ್ ನೋಡಿ ತುಂಬ ದಿನ ಆಯಿತು, ವಿಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸಿ ಅಂತ ಅಂತಿದ್ರು ಗೊತ್ತಾ?
ಏನು ಎಲ್ಲ ಇಳಿದೋಗ್ಬಿಟ್ಟಿದೆ.
ಎಲ್ಲ ಇಳ್ದೋಗಿದ್ದಾರಂತೆ.
ಇವತ್ತು ಮಮ್ಮಿಗೆ ಹೊಸ ಫೋನ್
ನಾನು ಫೋನ್ ಇಲ್ಲಪ್ಪ, ನಾನು ಯಾವ ಫೋನು ತಗೊಂತ ಇಲ್ಲ.
ತಗೋಬೇಕು ಮತ್ತೆ ನೀವು.
ಏನು ಫೋನ್ಗೇನೇನು ಬೇಡ, ಇದೆ ಸಾಕು.
ನಂಗೆ ಇಷ್ಟ ಇಲ್ಲ ಆ phone.
So ಇವಾಗ ಹೊರಗಡೆ ಹೋಗ್ತಿದ್ದೀವಿ ಎಲ್ಲ. ಒಂದು ನಿಕ್ಕು ಎರಡು ರೌಂಡು ಹುಷಾರಿಲ್ಲದೆ ಎದ್ದ, ನಾನೊಂದು ರೌಂಡು, ಕುಮಾರ್ ಒಂದು ರೌಂಡು, ಎಲ್ಲ ಒಂದೊಂದು round.
And not me.
Chiru ಇಲ್ಲ. ಎಲ್ಲರೂ ಹುಷಾರಿಲ್ದೇ ಫುಲ್ ನೆಗಡಿಯಾಗಿ ಆಫೀಸ್ಗೆ ಹೋಗದೆ. ಕುಮಾರು ರಜಾ ಹಾಕಿ, ನಾನು ರಜಾ ಹಾಕ್ಕೊಂಡು, ನಿಕ್ಕುಗೂ ರಜಾ ಹಾಕ್ಸಿ ಎಲ್ಲ.
ಶೂಸ್.
I come for me.
ಇವಾಗ Video ಮಾಡೋಣ ಅಂತ ಮಾಡ್ತಿದ್ದೀನಿ. ಆಂಜನೇಯ ತುಂಬ ಚೆನ್ನಾಗಿದೆ ಅಂತ ಅಂತಿರಲ್ವ, ತುಂಬ ಚೆನ್ನಾಗಿದೆ, ಎಲ್ಲರಿಗೂ thanks. ನೋಡಿ ಇಲ್ಲಿ ಇಟ್ಟಿದ್ದೀನಿ ಈ ಥರ. ಇದು ಅದೇ ಕಾಸ್ಕೋ ಅಂತಂದಿದ್ನಲ್ಲ, ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ, ಅದು ಪಕ್ಕದಲ್ಲಿಟ್ಟೆ. ಹೂವು ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇವು ದೀಪಗಳು ಆರ್ಟಿಫಿಷಿಯಲ್ ಅವು, ಇವು ನನ್ನ ಫ್ರೆಂಡ್ ಕೊಟ್ಟಿದ್ದರು, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಸಂಜೆ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ ಅದು ನೋಡೋದಕ್ಕೆ. ಇಲ್ಲಿ ಇಟ್ಟಿದ್ದೀನಿ. ಚಿರು ನೋಡು ಚೆನ್ನಾಗಿ ಕಾಣಿಸ್ತಿದೆ. ಚಿರು ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ನನಗೆ ಈ ಥರ ಶರ್ಟ್ ಹಾಕಿದೆ ಅಂತ ಅಂದ್ಬಿಟ್ಟು ಅಂತಿದ್ದಾನೆ. ಚಿರು ಹೆಂಗೆ ಕಾಣಿಸ್ತಾನೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್.
But I don't want to wear this.
ತೋರ್ಸಪ್ಪಾಜಿ, ಅವ್ನಿಗೆ ಇಷ್ಟ ಇಲ್ಲ ಅಂತೆ ಅವನು. I don't want to wear this shirt ಅಂತ ಅಂತವನೆ.
I want to wear like Nico.
Nikku green ಕಲರ್ದು ಹಾಕೋನಲ್ಲ ಅಂಥದ್ದನ್ನೇ ಹಾಕ್ಕೊಡು ಅಂತ ಅಂದ್ಬಿಟ್ಟು ಅಂತವನೆ. ನನಗೂ ಅದೇ ಥರದ್ನೇ ಹಾಕ್ಕೊಡು ಅಂತ. ಇವ್ ನೋಡ್ರಿ, ಇವನು ಸೊಳ್ಳೆ ಹೆಂಗಾಡ್ತಿದ್ದಾನೆ.
ಶೂ
Which one? Then I'm going to one oh.
ಸೊಳ್ಳೆ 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 ಸ್ಕೂಲ್ಗೆ ಹೋಗಕ್ಕೆ ಶುರು ಆಗ್ಬಿಟ್ಟದೆ ಇವಾಗ.
ಮಂಕಿ ಮಂಕಿ ಪಂಕಿ ಪಂಕಿ, ಸೊಳ್ಳೆ ಅಲ್ಲ ಪಂಕಿ. ಸ್ಕೂಲ್ಗೆ ಹೋಗಕ್ಕೆ ಶುರುವಾಗಿ ನನ್ನ ಮಗನಿಗೆ ನೆಕ್ಸ್ಟ್ ಗ್ರೇಡು ಕಳಿಸ್ಬಿಟ್ಟವ್ರಲ್ಲಂದ್ರೆ 3 ದಿನ ಹೋದ, 3 ದಿನ ಹೋಗಿ ಒಂದೆರಡು ದಿನ ಹುಷಾರು ತಪ್ಪಿ ಮಲ್ಕೊಂಡ. ಆಮೇಲೆ ನೆಕ್ಸ್ಟ್ ಹೋದಾಗ ಏನೋ ಇದಂದರು, ಸ್ವಲ್ಪ ಚೆನ್ನಾಗೆಲ್ಲ ಮಾತಾಡ್ತಾನೆ, ಇಂಟ್ರ್ಯಾಕ್ಟ್ ಮಾಡ್ತಾನೆ, ಅವನ್ನ ನೆಕ್ಸ್ಟ್ ಇದಕ್ಕೆ ಲೆವೆಲ್ಗೆ ಕಳ್ಸೋಣ, ಇವಾಗ 4 ವರ್ಷದ ಮಕ್ಳಿದಾವಲ್ಲ ಅವ್ರ ಹತ್ರ ಬೇಡ, 5 ವರ್ಷ ತುಂಬ ಐತಲ್ಲ ಆ ಮಕ್ಳ ಜೊತೆ ಕಳ್ಸೋಣ ಅಂದ್ಬಿಟ್ಟು ಈಗ ಅಲ್ಗೆ ಹಾಕೋರೆ, ಹೋಗ್ತವ್ರೆ. ಫುಲ್ಲು ಮಳೆಯೆಲ್ಲ ಬಂತು ನಿನ್ನೆ, ಚೆನ್ನಾಗಾಗಿದೆ ಹೊರಗಡೆ. ಗ್ರೀನ್ ಗ್ರೀನ್ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಮ್ಮ ಪಕ್ಕದ ಮನೆಯವ್ರದ್ದು ನೋಡಬೇಡಿ ಫ್ರೆಂಡ್ಸ್, ಹೊಟ್ಟೆ ಉರಿಯುತ್ತೆ ನನಗೆ, ಫುಲ್ಲು ಗ್ರೀನ್ ಕಾಣುತ್ತೆ. ನಮ್ದು ಹಿಂಗಿದೆ. ಹೂವುಗಳದೇ ಕಾಸ್ಕೊಯ್ನ್ ತಂದಿದ್ನಲ್ಲ ನೋಡಿ, ಸಣ್ಣ ಮಗ್ ಮಗ್ ತಗೊಬಂದಿದ್ದೆ. ಇವಾಗ ಇವು ಫುಲ್ಲು ಅಳ್ಬಿಟ್ಟವೆ. ಮಳೆ ಬಂತು ಅಂತ ಅಂದ್ಬಿಟ್ಟು ಹೊರಗಡೆ ಇಟ್ಟಿದ್ದೆ ರಾತ್ರಿ, ಮಳೆ ನೀರಿಗೆ ಚೆನ್ನಾಗಾಯ್ತವಲ್ಲ ನೀರು ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಮೆಣಸಿನ್ಕಾಯಿನ ಒಣೆ ಹಾಕಿದ್ನ, ಹಣ್ಣಾಗಿದ್ದಾವೆಲ್ಲ. ಒಣೆ ಹಾಕಿರೋ ಮೆಣಸಿನ್ಕಾಯಿನ ಎತ್ತಿಡ್ರಿ ಅಂತ ಅಂದ್ಬಿಟ್ಟು ಆಫೀಸ್ಗೆ ಹೋಗಿದ್ನ. ಮಳೆ ಬಂದಾಗ ನೆನೆಸ್ಬಿಟ್ಟು ಎತ್ತು ಇಟ್ಟಿಲ್ಲ, ಏನೂ ಇಲ್ಲ, ಎಲ್ಲ ಕೊಳತ್ಕೊಂಡ್ಬಿಟ್ಟವೆ. ಇವು ಸಣ್ಣವು, ಇನ್ನು 2 ತಗೊಬಂದಿದ್ನಲ್ಲ, ಇಲ್ಲಿ ಇಡ್ತಿದ್ದೀನಿ, ಹಿಂಗೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತವೆ ಇವು ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತವೆ. ಎಷ್ಟು ದಪ್ಪ ಇದಾವೆ ಗೊತ್ತಾ ಬಕೆಟು. ನಾನು ನನ್ನೆರಳೆ ಕಾಣಿಸ್ತಿದೆ. ಮತ್ತು ಇನ್ನೊಂದೇನು ಗೊತ್ತಾ, ಇದು ಒಣಕೊಂಡಿತ್ತಲ್ಲ ಒಣಗೊನೆ ಸೊಪ್ಪು, ಇದು ಸ್ವಲ್ಪ ಚಿಗುರ್ತಾ ಇದೆ. 12 ಗಂಟೆ ಹೂವು. ಬಿಸಿಲಿದೆ, ಚೆನ್ನಾಗಿ ಬಂದಿದೆ. ರಾತ್ರಿ ಎಲ್ಲ ಫುಲ್ ಮಳೆ. ಸೊ ಇವಾಗ ಹೊರಟ್ವಿ. ಇಲ್ಲೇ ಒಂದು ಎಲ್ಲಿಗ್ರಿ ನಾವು ಹೋಯ್ತಿರೋದು? ಹಾಂ,
Okay, fine.
ಅಯ್ಯಪ್ಪ, ಬಿರ್ಕ್ಡೇಲ್ ವಿಲೇಜ್ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ.
ಶಾಪಿಂಗ್ ಕಾಂಪ್ಲೆಕ್ಸ್ ತುಂಬ ಇಂಟ್ರೆಸ್ಟ್.
ಹಾಂ, ಕುಮಾರ್ಗೆ ಫೋನ್ ತಂದಿದ್ದು ಅಲ್ಲೇ, ಆದ್ರೂ ನನಗೆ ಗೊತ್ತಿಲ್ಲ ಎಲ್ಲಿ ಅಂದ್ಬಿಟ್ಟು. ಫ್ರೆಂಡ್ ಜೊತೆ ಹೋಗಿದ್ನಲ್ಲ, ಚೆನ್ನಾಗಿದೆ, ಅದೊಂಥರ ಪಾಶ್ ಆಗಿದೆ ಸ್ವಲ್ಪ ಏರಿಯಾ. ನಮ್ಮವೆಲ್ಲ ಹಳ್ಳಿಗಳು.
I'm going to buy a phone also.
ಇಲ್ಲೇ ಇಲ್ಲೇ ಅಂದರೆ ಇಲ್ಲೇ.
ಮೂರ್ಸ್ ವಿಲ್ಲೆ, ವಿಲ್ಲೆ, ಮೂರ್ಸ್ ವಿಲ್ಲೆ, ವಿಲ್ಲೆ ಅಂದರೆ village ಅಂತ.
But you're not I mean, you're not in
ಇಲ್ಲೆಲ್ಲ will, Moore's will, ಬೆಂಟಾನ್ will ನಾವಿದ್ದಿದ್ದು.
Turn right onto
ಆ will will ಅಂತ ಬರೋವೆಲ್ಲ ವಿಲೇಜ್ ಅಂತ.
You're still not getting Mommy.
ಏನು ಫೋನು ಫೋನು ಅಂತಾರಲ್ಲ, ಯಾರು ಫೋನ್ ತಗೊಂಬರಕ್ ಹೋಯ್ತಿದಾರೆ?
ಯಾರು ಇವರು ಸುಮ್ಮನೆ?
No, ನಾನು ನೋಡ್ಕೊಬರ್ತೀನಿ ಯಾವ ಫೋನ್ ಬೇಕು ಅಂತ.
ನಾವು ಅಷ್ಟೊಂದೆಲ್ಲ ಶ್ರೀಮಂತನ ನಡೆಯುವ ವರ್ಷ ವರ್ಷನೂ ಫೋನ್ ತಗೊಷ್ಟು.
Colour 17 8. I will buy this big camera.
ಇದೇನೋ ಹೇಳಮ್ಮ ಅನ್ಕಂದಿ ಕಣ. ಹ್ಞೂ, ಏನು ಗೊತ್ತಾ ಫ್ರೆಂಡ್ಸ್, ನಾನು ಫುಲ್ ಇವಾಗ Celebrity ಆಗ್ಬಿಟ್ಟಿದ್ದೀನಿ. ಹಾಂ, ಏನ್ರಿ ಏನ್ರಿ? ಹಾಂ,
ಏನಿಲ್ಲ.
ನಾವು ಫುಲ್ಲು Celebrity ಆಗ್ಬಿಟ್ಟಿದ್ದೀವಿ. ಹೆಂಗೆ ಅಂದರೆ ನಂಗೆ ಫುಲ್ ಆಶ್ಚರ್ಯ ಆಯಿತು. ಏನು ಗೊತ್ತಾ, ಅದು USಗೆ ಬರಬೇಕಾದ್ರೆ ಬೆಂಗಳೂರಿಂದ ಏರ್ಪೋರ್ಟಿಗೆ ಬಂದ್ನಲ್ಲ, ಅಲ್ಲಿ ಚೆಕ್ ಇನ್ ಆಗಿಬಿಟ್ಟು ನಮ್ಮದು ಇಂಡಿಯನ್ ಇಮಿಗ್ರೇಷನ್ ಇರುತ್ತಲ್ಲ, ಅಲ್ಲಿ ಎಲ್ಲ ಆಯಿತು. ಬರಬೇಕಾದ್ರೆ ಅವರು ನಮ್ಮ ಇಮಿಗ್ರೇಷನ್ ಆಫೀಸರ್ ಇರ್ತಾರಲ್ಲ, ಅವರು ಮೇಡಮ್ ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ ಅಂತಾದರು. ನನಗೆ ಯಾರು ಕೇಳಿದ್ರೆ ಏನೋ ಒಂಥರ ಅನ್ಸೋದು, ಈ ಇಮಿಗ್ರೇಷನ್ ಆಫೀಸರು ನೀವು ಯೂಟ್ಯೂಬ್ ಮಾಡ್ತೀರಲ್ವ, ಏನೋ ನಿಮ್ದೇನೋ ಗೌಡ ಅಂದ್ಕೊಂಡೇನೋ ಬರುತ್ತಲ್ವ ಯೂಟ್ಯೂಬ್ ಚಾನಲ್ಲು, ನಾನು ನೋಡ್ತೀನಿ ಅಂತೆ. ನನಗೆ ಭಯನೇ, ಇದೇನು ಹಿಂಗೆ ಕೇಳ್ತವ್ರಲ್ಲ, ಇದ್ದನ್ನೋ ಇಲ್ಲ ಅಂತ ಹೇಳಪ್ಪ ಅಂತ ಅಂದ್ಬಿಟ್ಟು ಅನಿಸ್ತಾ ಇತ್ತು. ಒಂಥರ ಖುಷಿ ಆಗೋಯ್ತು, ಅಯ್ಯೋ ಇಮಿಗ್ರೇಷನ್ ಆಫೀಸರ್ ನಮ್ಗೆ ಯೂಟ್ಯೂಬ್ ಚಾನಲ್ ನೋಡ್ತಾರಲ್ಲಪ್ಪ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಮಾಡ್ತೀರಾ, ನೋಡ್ತೀವಿ ನಾವು ಮೇಡಮ್ ಅಂತ ಅಂದರು. ಫುಲ್ ಖುಷಿ ಆಗ್ಬಿಡ್ತು. ಎಷ್ಟೊಂದು ಜನ ಮಾತಾಡ್ಸಿದ್ರು ಅಲ್ಲ, ಅಲ್ಲಿ ಇಲ್ಲಿ ಹೋದಾಗ ನೋಡ್ತಿದ್ರಲ್ಲ ಅವರು, ನೀವು ಯೂಟ್ಯೂಬ್ ಚಾನಲ್ ಮಾಡ್ತೀರಲ್ವಾ ಮೇಡಮ್, ನಾವು ನೋಡ್ತೀವಿ ಅಂತ ಅಂದ್ಬಿಟ್ಟು ಮಾತಾಡಿಸ್ತಿದ್ರು. ಖುಷಿ ಆಯ್ತದೆ ಒಂಥರ, ಜನಗಳು ರೆಕಗ್ನೈಸ್ ಮಾಡ್ತಾರಲ್ಲ ನಮ್ಮನ್ನ, ನೋಡ್ತಾರಲ್ಲ ಅಂತ ಅಂದ್ಬಿಟ್ಟು. ಇನ್ನೊಂದಷ್ಟು ಜನ ನಾನು ಎಲ್ಲಾದರೂ ಹೋದಾಗ ಆಮೇಲೆ ಕಮೆಂಟ್ ಹಾಕೋರು, ನೀವು ಅಲ್ಲಿದ್ರಿ ಅಲ್ವಾ ಮೇಡಮ್, ನೀವು ಅಲ್ಲಿ ಬಂದಿದ್ರಿ ಅಲ್ವಾ, ನಾವು ನೋಡಿದ್ವಿ, ಬಂದು ಮಾತಾಡ್ಸೋಕ್ಕಾಗಿಲ್ಲ ಸಾರಿ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಸ್ವಲ್ಪ ಜನ ಮನೆ ಹತ್ರನೂ ಬಂದ್ಬಿಟ್ಟಿದ್ರು, ನಾನು ಇರಲಿಲ್ಲ. ಮನೆ ಹತ್ರ ಬಂದು ಎಲ್ಲೋ ಹೋಗಿದ್ದೆ, ಹೊರಗಡೆ ಹೋಗಿದ್ದೆ, ಅವಾಗ ಬಂದಿದ್ರು. ಫುಲ್ಲು ಕುಮಾರ್ಗೆ ಹೇಳ್ದೆ ನಾನು, ಹಿಂಗೆಲ್ಲ ಮಾಡಿದ್ರು ಕಣ್ರಿ, ಹಿಂಗೆಲ್ಲ ಆಯಿತು ಅಂತ. ನಿಮ್ಗೆ ಏನು ಅನ್ಸದ್ರಿ?
No comments.
No comments. ಯಾಕೆ?
ನಿನ್ನ ಯೂಟ್ಯೂಬ್ ಚಾನಲ್ಲು ನಿನಗೆ ಬರುತ್ತಲ್ಲ, ನಾನೇ ಮಾಡಿ.
ಅಯ್ಯೋ, ನೀವು ಹೇಳೋದು ಕೇಳಿಸೋದೇ ಇಲ್ಲ. ನಿಮ್ಮ ಯೂಟ್ಯೂಬ್ ಚಾನಲ್ಲು ನಿನಗೆ ಕಮೆಂಟ್ ಮಾಡ್ತಾರೆ, ನಾನು ಏನು ಮಾಡಿದೆ ಅಂತ ಅಂತವ್ರೆ.
Mommy, mommy, mommy.
ಏನಪ್ಪಾಜಿ?
ಇನ್ನೊಂದಿದೆ.
ಓಹೋ, ಸೈಬರ್ ಟ್ರಕ್ಗಳು. ನನ್ನ ಮಕ್ಳು ಕಣ್ಣು ಝೂಮ್ ಆಗಿ ಝೂಮ್ ಆಗಿ ಬರ್ತಾವೆ ಸೈಬರ್ ಟ್ರಕ್ಗಳು ನೋಡ್ಬಿಟ್ಟು. ಇಲ್ಲಿ ಬಂದ್ವಿ. ಇವಾಗ ಬಂದು ಇಲ್ಲಿ ನಾವು ಆ್ಯಪಲ್ ಸ್ಟೋರ್ ಹೋಗ್ತಿದ್ದೀವಿ, ನೋಡ್ಕೊಂಬರೋಣ.
What? Oh, phone Phone.
iPhone 17 ಬಂದಿದೆ ಅಲ್ಲ ಹೊಸದು, ಎಷ್ಟಿದೆ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಂಬರೋಣ ಅಂತ.
I want to buy one also. I'm going to buy one also.
ಹಾಂ, Chiru ಒಂದು ಆಲ್ರೆಡಿ ಬೈ ಮಾಡ್ತಾನಂತೆ. ಹಾಂ, ಚಿರು ಒಂದು ಬೈ ಮಾಡ್ತಾನಂತೆ ಐಫೋನ್ನ.
I already buy one. ನಾನು ನೋಡ್ಕೊತೀನಿ ಕಲರು. ನನಗೆ ಪ್ರೋ iPhone 17 Air ತಗೋತೀನಿ, ಚಿಕ್ಕದು.
ಹೌದಾ? ಹಾಂ.
No, big ತಗೊಳ್ಳಿ.
ನನ್ನ ಮಕ್ಕಳು ಐಫೋನ್ ಅಂತ ಅಂದ್ರೆ ಏನೋ ಆಟೋ ಸಾಮಾನು ಅನ್ಕೊಂಡ್ಬಿಟ್ಟವ್ರೆ. ನಾ ಸಣ್ಣ ತಗೋತೀನಿ, ನಾ ಬಿಗ್ಗು ತಗೋತೀನಿ ಅನ್ಕೊಂಡು ಫುಲ್ ಮಾತಾಡ್ತವ್ರೆ. Police sound. ಹಾ, ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಓ, ಇಲ್ಲೇ ಇದಾವೆ ನೋಡಿ ಫ್ರೆಂಡ್ಸ್ ಐಫೋನ್ಗಳು.
I'm getting.
ಆ ಕಲರ್ ಇಷ್ಟನಪ್ಪಾಜಿ? ವೈಟ್.
I'm at the same
ಒಂಥರ ಏನೋ ಅಂದರೆ ಲಕ್ಸುರಿ ಥರ ಅನ್ಸಲ್ಲ, ನಾರ್ಮಲ್ ಯಾವುದೋ ಒಂದು ನಮ್ಮ ಕಡೆ
ಫೋನ್ ಏನೋ ಆಂಡ್ರಾಯ್ಡ್ ಫೋನ್ ನಂಗೆ ಅನ್ಸುತ್ತೆ ಅಷ್ಟೇ.
ಆಂಡ್ರಾಯ್ಡ್ ಅಂತಲ್ಲ, ನಾರ್ಮಲ್ ಫೋನ್ ಯಾವುದೋ ಒಂದು ಕೇಸ್ ಒಂಥರ ಯಾವುದೋ ಸೈಡಿಂದ ಬೇಕು ಹಾಕಿ.
ಮ್ಯಾಟ್ ಫಿನಿಶ್ ಎಲ್ಲ ಅದಕ್ಕೆ ನಂಗೆ ಕಾಣತ್ತ.
ಅದು ಚೆನ್ನಾಗಿದೆ.
ಹಾ.
ಇದೊಂಥರ.
ಇದು ಮ್ಯಾಟ್ ಫಿನಿಶಿಂಗ್ ಅನ್ಸುತ್ತೆ ಅದಕ್ಕೆ.
How much is this?
ಹ್ಞೂನಪ್ಪಾಜಿ.
This is iPhone Air.
ಇಷ್ಟ ಏನು ಅದೇ ಇದೇ ಸ್ವಲ್ಪ ದೊಡ್ಡದಾ ಅಂತ. 16ನೇ ಇಲ್ಲ, ಅದು ಕವರ್ ಆಗ್ತಿರೋದ್ ಹಂಗೆ ಕಾಣುತ್ತಾ?
I'm gonna get this one, this giant.
ಬಿಡ, ಮುಟ್ಬಾರ್ದು ಹಂಗೆಲ್ಲ.
256 GBದಾದರೆ 199 into
ಹಾ. 1,05,512.
Plus tax ಎಲ್ಲ 1.10, 6.5%, 1.12ಕ್ಕೆ 256.
256. 1,12,000 ಆಗುತ್ತೆ ಫ್ರೆಂಡ್ಸ್. ಸೊ ಅಮೇರಿಕದಲ್ಲಿ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಎಲ್ಲ ಕಮ್ಮಿ ಅಂತಾರಲ್ವಾ? 256 GBದು 17 Pro Max ನಿಖರವಾದ ಬೆಲೆ ಬಂದ್ಬಿಟ್ಟು 1,12,000 ಇದೆ ಇಲ್ಲಿ. ಇಂಡಿಯಾದಲ್ಲಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಗೊತ್ತಿರೋರು.
ಇದಕ್ಕೆ
ಪ್ರೋಗೆ 1,02,000 1,03,000
ಪ್ರೋಗೆ 1,03,000.
Bad. I don't want this one.
ಪ್ರೋಗೆ.
Oh no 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 no.
ಇದು 1,12,000, ಇದು 1,02,000 3,000, ಇದು ಎಷ್ಟ? 75,000.
You want to buy the same thing or you want to buy the last one thing?
ಇದು air.
The same thing. I changed my mind to that one. Change my mind. I phone
phone ಬೇಡ ಅಂತ ಚೇಂಜ್ ಮಾಡ್ದವ.
ಗಮ್ಮತ್ತದೆ ಗಮ್ಮತ್ತದೆ.
ತಗೋತೀನಿ.
ಇಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಗಂಟ್ಲು ಬರೋ ಒಣಗ್ತಾ ಇದೆ.
ಮಮ್ಮಿ,
ಕುಮಾರ್ಗೆ ಗಂಟ್ಲು ಒಣಗ್ತಿದೆ ಅಂತೆ ಫ್ರೆಂಡ್ಸ್. ಅಂಗಡಿಗಳು ನೋಡ್ಬಿಟ್ಟು, ಇಲ್ಲಿ ಏನೋ ರೆಸ್ಟೋರೆಂಟ್ಗಳು, ಅವ್ರ ಬಾರ್ಗಳು ನೋಡ್ಬಿಟ್ಟು.
ಮಮ್ಮಿ, ನಾನು ತಗೋತೀನಂತೆ.
No, 17. No.
ಓ
ಇಲ್ಲೇನೋ ಗನ್ಸ್ ಪಾರ್ಟಿ ನಡೀತಾ ಇದೆ.
Huh? I can buy the orange one, like it's big.
ನನ್ ಮಗ ಮೈಂಡ್ ಚೇಂಜ್ ಮಾಡ್ತಾ ಇದಾರಂತೆ ಫ್ರೆಂಡ್ಸ್. ಇವಾಗ ಏನ್ ಚೇಂಜ್ ಮಾಡ್ಕೊಂಡವ್ರ ಗೊತ್ತಾ? ಚಿರು 17 ಏರ್ ಇರ್ಲಿದ್ನ ಏರ್ ಬೇಡವಂತೆ, ಈಗ ಪ್ರೋನೆ ತಗೊಂತಾನಂತೆ.
Yeah, you can check the camera like
ಇವ ಆರೆಂಜ್ orange ಇತ್ತಲ್ಲ ಅದ್ ತಗೊಂಡರಂತೆ.
Are you getting a orange 17 or the Pro or the Pro Max? 17. No, it will not fit in your pocket. It's too big. Fine.
Phone ಜೋಬ್ಗೆ ಇಟ್ಕೊಳಕ್ ಆಗಲ್ತಂತೆ.
Or the old model. Okay, I'm gonna.
ಯಾವ ಸ್ಟೋರಲ್ಲೂ ಜನಗಳೇ ಕಾಣಿಸ್ತಿಲ್ಲ.
ಯಾಕೆ ಕಾಣಿಸ್ತಾ ಇಲ್ಲ?
ಫುಲ್ ಚೀಪ್ ಆಗವೆ ಅಂತ ಅನ್ಸುತ್ತೆ ಮೋಸ್ಟ್ಲಿ ರೇಟ್ ಅದಕ್ಕೆ. ಎಲ್ಲ ಅಂಗಡಿಗಳು ಅವೆ ಇಲ್ಲಿ, ಮಾಮೂಲಿ ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಸ್ಟೋರ್ಗಳೆಲ್ಲ, ರೆಸ್ಟೋರೆಂಟ್ಗಳು. ಮಳೆ ಬಂತು ಇನ್ನೇನು.
ಪಿಜ್ಜಾ ಪಾಸ್ತಾ ಎಲ್ಲ ಇದೆ ಬೇಕಾದ್ರೆ.
ಒಂಥರ ನೋಡಿ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದಾವೆ. ಇವೆಲ್ಲ ಮನೆನೇ ತಾನೇ?
ಹಾಂ,
ಹಾ, ಒಂಥರ ಏನೋ ಡಿಫ್ರೆಂಟ್ ಆಗಿದಾವೆ.
Some of them have stores under them.
ಈ ಮೇಲ್ಗಡೆ ಮನೆ ಇದಾವೆ.
ಕೆಳಗಡೆ ಸ್ಟೋರು, ಮೇಲ್ಗಡೆ ಮನೆ.
BMW bumper. That's giant.
Mostly ಇದು ಏನು ಸ್ವಂತ ಮನೆಗಳಿರ್ತಾವ, ಯಾಕೆಂದ್ರೆ ಕೆಳಗಡೆ ಸ್ಟೋರ್ ಇಟ್ಟಿರೋರು ಅವರೇ ಓನರ್ ಇರ್ತಾರ ಅಂತ ಬಾಡಿಗೆ ಕೊಟ್ಟಿರ್ತಾರಲ್ಲ.
ಹಾಂ, ತಗೋ ಮನೆ ಮಾರ್ಬೇಕಾದ್ರೆ ಮೇಲ್ಗಡೆ ಅಷ್ಟು ಮಾರ್ತಾರೆ.
ಲುಲು ಲೆಮನ್ ಸ್ಟೋರ್ ಬಂದೀವಿ ಬಟ್ಟೆ ನೋಡಕ್ಕೆ.
ಏನೋ ಒಂಥರ ಆಕ್ಟಿವ್ ಆಕ್ಟಿವ್ ಜಿಮ್ ತರದಾಗ ಇರುತ್ತೆ. ಈ ಪ್ಯಾಂಟಿಗೆ 149.
ಚೆನ್ನಾಗಿದೆ. ಓಹೋ, ಇಲ್ಲಿ ನೋಡಿ ಪ್ಯಾಂಟ್ಗೆ $138 ಹಾಕಾರ, $140. ನಮ್ ನಿಕ್ಕು ವರ್ಕ್ ಮಾಡ್ಕೊಂತಾನೆ. ಕ್ವಾಲಿಟಿ ಚೆನ್ನಾಗವಲ್ಲ, ಎಷ್ಟು ಚೆನ್ನಾಗ.
But still $120,
ಒಂದ್ ಪ್ಯಾಂಟ್ಗೆ $140 ಕೊಡ್ತೀವಿ ಅಂದ್ರೆ ಒಂಥರ ಹೊಟ್ಟೆ ಉರಿಯುತ್ತೆ.
$80 ಚಡ್ಡಿ.
ಚಡ್ಡಿಗಳು ಇದೇನ್ರಿ ನಮ್ ಕಾಸ್ಕೋಲ್ ಇರ್ತಾವಲ್ಲ ಹಂಗವೆ ಚಡ್ಡಿ. $80 ಹಾಕೋ ನೋಡಿ ಚಡ್ಡಿಗೆ.
ಇದಕ್ಕೆ $8, ಒಂದು $80 ಇದಕ್ಕೆ.
ಚಡ್ಡಿಗೆ 8. ಅದೇ ಅದೇ ಕರೆಕ್ಟ್ ಕಣ್ರಿ, ಇದಕ್ಕೆ $80. ಊಟಗಳಿದಾವೆ ಇಲ್ಲಿ.
ಆಲ್ಮೋಸ್ಟ್ ಅಂತ.
ಇವು ಅಂಡರ್ ಆರ್ಮರು, ಇವು ಲೂಲು ಲೆಮನ್ ಹಂಗೆ ಅವೆ ನೋಡೋಕೆ. ಇಲ್ಲಿ ನೋಡ್ರಿ, ಇಲ್ಲಿ ತಗೊಂಡ್ರೆ 30 ದಿನ ಏನೋ ಟ್ರಯಲ್ ಕೊಡ್ತಾರಂತೆ. ಆಮೇಲೆ ನಾವು ಯೂಸ್ ಮಾಡಿ ವಾಪಸ್ ಕೊಟ್ರು ಅವ್ರು ಏನು ಕೇಳಲ್ಲ ಅಂತ. 30 days. If you are not satisfied, return them within 30 days for a full refund, no question asked ಅಂತ. ನಮ್ಮ ಕಡೆ ಏನಾರು ಇಂಥ ಆಪ್ಷನ್ ಏನಾರು ಕೊಟ್ಬಿಟ್ರೆ ಅಂಗಡಿ ಮುಚ್ಕೊಟ್ಟೈತೆ ಪಾಪ ಅವನು ಒಂದು ತಿಂಗಳಿಗೆ. ಓ, ಈ ಕಡೆ ಹುಡುಗಿರು, ಅವು ಮೆನ್, ಈ ಕಡೆ ವುಮೆನ್. ಈ ಕಲರ್ ಚೆನ್ನಾಗದಲ್ಲ. ಅದೇ ಅಂದ್ರೆ ಇಲ್ಲೆಲ್ಲ ಬರೀ ಆಕ್ಟಿವ್ ವೇರ್ಗಳು. ಅಂದ್ರೆ ಇವೆಲ್ಲ ಬರೀ ಇಷ್ಟನಾ? ಸ್ಪೋರ್ಟ್ಸ್ ಶಾಪ್ ಏನಾ ಇದು? Sports wear shop.
Are we going to walk again outside with the rainy day?
ನಮ್ಮಮ್ಮ ಸಂತೆ ಹಾಕೊಂಡು ಹೋಗ್ತಾ ಇದೆ, ಬಟ್ ಈ ಲೆದರ್ದಲ್ಲ, ಬಟ್ ಅದು ಹಿಂಗೆ
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಸಂತೆಗೆ ಇಂಥದ್ದೇ ಹಾಕೊಂಡು ಹೋಗೋದು ಅವಾಗ ಅಂತವ್ರೆ. ಹಾ, ಓನರ್ ಕೇಳಿಸ್ಕೊಂಡ್ರೆ ಲುಲು ಲೆಮನ್ ಒಂದ್ ನೇಣ್ ಹಾಕೊಬೇಕು.
ಇರಬೇಕು.
ಹೆಂಗಂತ ನೋಡಿ, ಮತ್ತೆ ಅವರು ಸಂತೆಗೆ ಹಾಕೊಂಡು ಹೋಗೋರಂತೆ ಬ್ಯಾಗ್ ಆ ಥರದ ಕತೆ.
I want to buy something.
ಇದು ಚೀಲ ಇನ್ನೂ ಹಂಗೆ ನೋಡ್ರಿ, ಇವು ಹಂಗೆ.
Can I buy something in Florida?
ಫ್ಲೋರಿಡಾನ?
Huh, this is Florida.
ನಾವು ಫ್ಲೋರಿಡಾ ಇಲ್ಲ ಅಪ್ಪಾಜಿ. ಸಾರಿ ಸಾರಿ ಸಾರಿ,
So that's some color.
ನಾವು ಫ್ಲೋರಿಡಾಲಿ ಇಲ್ಲ. ಎಲ್ಲ ಬೆಂಕಿ ಎತ್ಕ ಇದ್ದೆ ಏನೋ, ಅಲ್ಲೆಲ್ಲ ಫುಲ್ಲು ಆರೆಂಜ್ ಕಲರ್ ಆಗ್ಬಿಟ್ಟೈತೆ. ಹೊಟ್ಟೆ ಹಸ್ಬಿಟ್ಟು ಇವಾಗ ಊಟ ಮಾಡೋಣ ಅಂತ ಬಂದ್ವಿ.
This time show me.
ಇಲ್ಲಿ Daily soup ಅಂತ ತಗೊಂಡಿವಿ. ರೆಸ್ಟೋರೆಂಟ್ ಬಂದ್ಬಿಟ್ಟು ಯಾವ್ದ್ರಿ, ನಾರ್ತ್ ಇಟಾಲಿಯಾ ಅಂತ ಅಂದ್ಬಿಟ್ಟು. ಇದು ಡೈಲಿ ಸೂಪ್ ಅಂದ್ಬಿಟ್ಟು ತಗೊಂಡಿವಿ. ಟೊಮೆಟೊ ಸಾಸ್ಗೆ ಬೆಣ್ಣೆ ಹಾಕ್ಬಿಟ್ಟು ಕೊಟ್ಟ,
ಅಲ್ಲ, tomato basil soup,
tomato ಸಾಸ್ಗೆ ಬೆಣ್ಣೆ ಹಾಕ್ಬಿಟ್ಟು ಕೊಟ್ಟಂಗೈತೆ.
This ketchup. Is that ketchup?
ನನ್ ಮಗ ಕೆಚಪ್ ಅಂತವನೆ.
Is that ketchup or what?
taste ಚೆನ್ನಾಗಿದೆ ಅಲ್ಲ? ಟೇಸ್ಟ್ ಓಕೆ, ಚೆನ್ನಾಗಿದೆ.
ಇಲ್ಲ.
ಇಲ್ಲ, ನಿಂಗೆ ಇಷ್ಟ ಆಗಿಲ್ಲ? ನಮ್ ನಿಕ್ಕುಗೆ ರಾಗಿ ಮುದ್ದೆ ಸಾರ್ ಬಿಟ್ರೆ ಇನ್ನೇನು ಇಷ್ಟ ಆಗತ್ತು? ಫುಲ್ ಎಲ್ಲ ಗ್ರೀನ್ ಗ್ರೀನ್ ಆಗಿ ಕಾಣಿಸ್ತಾ ಇದೆ. ಏನು
some kind of pasta.
Is it broccoli?
ನಾಲ್ಗೆ ಹೊರಡ್ತಾ ಇಲ್ಲ.
ನಾಲ್ಗೆನೆ ಹೊಳ್ತಾ ಇಲ್ಲ ಅದು ಹೆಸರು ಹೇಳಕ್ಕೆ.
I want to eat.
ಇಲ್ಲಿ ಫ್ರೈಸು ಮತ್ತೆ ಚಿಕನ್ ಫ್ರೈಸ್ ತಗೊಂಡವ್ರೆ. ಇದು ಚಿರು ಮತ್ತೆ ನಿಕ್ಕುಗೆ ಚಿಕನ್ ಫ್ರೈಸ್, ಚಿಕನ್ ಫ್ರೈಸ್ ಎರಡು ಇದಾವೆ. ಹಾ, ಇಲ್ಲಿ ಓಕೆ, ಒರಿಜಿನಲ್ ಹೆಸರುಗಳು ನಮಗೆ ಗೊತ್ತಿಲ್ಲ ಹೇಳಕ್ಕೆ, ನಮಗೆ ಗೊತ್ತಿದ್ದ ಭಾಷೆಯಲ್ಲಿ ಹೇಳ್ಬಿಟ್ವಿ.
ಇದು ಚಿಕನ್.
ಇದು ಚಿಕನ್ ಪರ್ಮಿಷನ್ ಇದೆ.
Is this like this again? You put it here.
ತಿಂದು ಈಗ ಹೊರಡದೆ ಟೇಸ್ಟ್ ಮಾಡೋಣ ತಡೀರಿ ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡೋಣ.
ಹಾಕ್ಕೊಡಪ್ಪ ಚಿರು.
Again was up and down.
ಈ ಪೀಸ್ ಕಟ್ ಮಾಡೋದು ನನ್ಗೆ ಕೋಳಿ ಕಟ್ ಮಾಡೋದು ಎಷ್ಟೇ ಆದ್ರೂ ನಮ್ದೇ ಸರಿ ಫ್ರೆಂಡ್ಸ್. ಆರಾಮಾಗಿ ನಾವು ಕೈಯಲ್ಲಿ ಎತ್ಕೊಂಡು ಹಿಂಗೆ ಓಡ್ಕೊಂಡು ತಿಂತೀವಲ್ಲ, ಹಂಗೆ ಸಮಾಧಾನನೇ ಆಗಲ್ತು. ಸುಮ್ಮನೆ ಹಿಂಗೆ ಸ್ಟೈಲಾಗಿ ಏನೋ ಹೊರಗಡೆ ಬಂದವೆ ಅಂತ ಅಂದ್ಬಿಟ್ಟು ರೆಸ್ಟೋರೆಂಟಲ್ಲಿ ನಮ್ ಚಿರುಗ್ ಹೋಯ್ತಾ ಇಲ್ಲ, ಅದೇನೋ ಬಗ್ದದ್ದು ಒಬ್ಬನಿಗೆ.
Something came out.
ಇದು ಈ ಪಾಸ್ತಾ ಚೆನ್ನಾಗಿದೆ, ಇದು ಇಷ್ಟ ಆಯ್ತು ನನ್ಗೆ. ಚಿಕನ್ ಓಕೆ, ಇದಂತೂ ಏನು ಇಲ್ಲ, ತಿನ್ನಲಿ ತಿನ್ನಲಿ ಅಂತ ಅವ್ರೆ.
I don't like this. I don't like this.
ಇದು ತಿಂತಾವನೆ
Huh.
ಹೊಟ್ಟೆ ಮೇಲಲ್ಲ.
ತಿನ್ಕೊಂಡು ಹೊರಟ್ವಿ ಮನೆಗೆ.
Can I on the car?
ಹೊಟ್ಟೆ ತುಂಬಾ ತಿಂದಿಲ್ಲ, ಅದಕ್ಕೆ ತಿನ್ಕೊಂಡು ಹೊರಟ್ವಿ. ಹೊಟ್ಟೆ ತುಂಬಾ ತಿನ್ನೋಂಗೆ ಇರ್ಲಿಲ್ಲ ಅದು. ಓಕೆ ಅಷ್ಟೇ, ಏನೋ ಹಿಂಗೆ ತಿನ್ಕೊಂಡು ಒಂದ್ ಸ್ವಲ್ಪ ಹಂಗೆ ಹಿಡ್ಕೊಳ ಫೋನ್.
ನಾನು ಲಾಸ್ಟ್ ಬಿಟ್ಟೆ, ಉಪ್ಪು ಹಾಕ್ತಿದ್ದೆ, ನಂಗೆ ರೈಸ್ ಆಗ್ಬಿಡುತ್ತೆ BP.
I want a new phone.
ಉಪ್ಪ ಜಾಸ್ತಿ ನಿಮ್ದು?
ಅಂದರೆ ಚೀಸ್ ಅಲ್ವ ಅದು ಒಂಥರ.
ಹಾ, ಏನಿರ್ಲಿಲ್ಲ ಫ್ರೆಂಡ್ಸ್, ಏನು ಹೇಳ್ಕೊಳಂಗ ಏನಿರ್ಲಿಲ್ಲ, ಸುಮ್ಮನೆ ಏನೋ
ಏನಿರಲಿ, ಚೆನ್ನಾಗೇ ಇತ್ತು. ನೀವು ಇಟಾಲಿಯನ್ ನೀವು ಫಸ್ಟ್ ಟೈಮ್ ತಿಂದ್ಬಿಟ್ಟು
ಏನಿಲ್ಲ. ಪಿಜ್ಜಾ ಇಷ್ಟ ಆಯ್ತದಲ್ಲ, ಹಂಗೇನಾಗಲ್ಲ, ಪಿಜ್ಜಾ ಇಷ್ಟು ಚೆನ್ನಾಗಿರುತ್ತೆ.
And I don't like the.
ನೀವು ನಾರ್ತ್ ಇಟಾಲಿಯಾ ಅಂತ ರೆಸ್ಟೋರೆಂಟ್ ಬಂದ್ಬಿಟ್ಟು ನೀವು ಮುದ್ದೆ ಸಾರ ಕೊಡ್ಬೇಕಿತ್ತ.
ಓಕೆ ಅಷ್ಟೇ ನನ್ಗಂದ್ರೆ ಓಕೆ. ಅಯ್ಯೋ ಏನೋ ದುಡ್ಡು ಕೊಟ್ವಲ್ಲ ತಿನ್ಕವ ಅಂದ್ಬಿಟ್ಟು ಬಂದ್ವಿ.
And I don't like that butter.
ಈಗ ಮನೆಗೆ ಹೋಮ್ ಸ್ವೀಟ್ ಹೋಮ್.
ದುಡ್ಡು ಕೊಟ್ಟು ತಿನ್ಕೊಳ್ಳೋದು ಚೆನ್ನಾಗಿತ್ತು, ತಿನ್ಕೊಂಡಿರೋದು. ನಿಮ್ಗೆ ಹನುಮಂತ ಪಲಾವು,
ಯಾವ ಲೆಫ್ಟಾ ರೈಟಾ? ಆ ಕಡೆ ಹೋಗ್ಬೇಕು, ಈ ಕಡೆ ಆ ಕಡೆ ತಾನೇ ನಾವು ಬಂದಿದ್ದು.
ಹಾಂ, ನಿಮಗೆ ಹನುಮಂತ ಪಲಾವು, ಮೈಲಾರಿ ದೋಸೆ, ಆಮೇಲೆ
ನಾವು ಹನುಮಂತು ಪಲಾವು ಅವೇ ನಮ್ಮ ನಮ್ಮ ಮೈ
ಅದ್ಯಾವುದೋ ಅದ್ಯಾವುದೋ ಅಲ್ಗೂರಲ್ಲಿ ಇಡ್ಲಿ, ಬಿಡದಿ ತಟ್ಟೆ ಇಡ್ಲಿ, ಮತ್ತೆ ಯಾವ ರೋಡಲ್ಲಿರೋವು ಅದ್ಯಾವುದೋ ಹೋಗಿದ್ರಲ್ಲಪ್ಪ, ಯಾವುದೋ ಮಧ್ಯ ರೋಡಲ್ಲಿ ಹಾಕೋ ಫಿಶ್ ಕರಿತಾರೆ, ಅಲ್ಲಿ ತಿಂದು ಬಂದಿರ?
ನಮ್ಗೆ ಅವೇ ಚೆನ್ನಾಗಿರ್ತವಪ್ಪ. ಏನದು ಎಂತದ ಯೋಚನೆ ಹೆಸರೇ ನೆನಪಾಯ್ತಾ ಇಲ್ಲ ನಂಗೆ. ಅದೆಂಥದ ಹಳ್ಳಿ, ಅದೆಂತದ ಬುಯ್ಯನ್ ದೊಡ್ಡಿ, ಬುಯ್ಯನ್ ದೊಡ್ಡಿ.
ಇಲ್ಲ, ಇದೆ ಇಲ್ಲ.
ಕರೆಕ್ಟಾಗಿ ಹೇಳೋದೇ ಇಲ್ಲಪ್ಪ. ಇನ್ನೇನು ಟೈಮ್ ಆಗದೆ ಬರೀ ಯಾರು ಬಂದರು ಹೋಗೋಣ.
ಇಲ್ಲಿ ಲೆಫ್ಟ್.
ಯಾರು ಸ್ಕಿಡ್ ಮಾಡಿದ್ದು?
ಇಲ್ಲಿ ಲೆಫ್ಟು ಸ್ಟ್ರೇಟ್ ಅಂದ್ರೆ
ಇಲ್ಲಿ ಲೆಫ್ಟು.
ತಡಿ ತಡಿ.
ಪಪ್ಪು, ಲೆಫ್ಟ್ ಅಲ್ಲಿ.
ಓ.
ಫ್ರೆಂಡ್ಸ್, ನೋಡಿ.
ಸಾರಿ.
ಲೆಫ್ಟ್ ರೈಟ್ ಬಂದಿದ್ದು.
ಸಾರಿ.
ಆಲ್ಮೋಸ್ಟ್ ನೀವೇ ಕೌಂಟ್ ಮಾಡಿ, ನಾಲ್ಕೈದು ಸಲ ಹೇಳಿದೆ ಲೆಫ್ಟು ಲೆಫ್ಟು ಲೆಫ್ಟ್ ಅಂತ. ಇಲ್ಲಿ ಬಂದು ರೈಟ್ ತಿರ್ಸ್ಕೊಂಡು.
ಸಾರಿ, ನಾನು ರೈಟ್ ಲೆಫ್ಟ್ ಹೋಗ್ಬಿಟ್ಟೆ.
ಆಮೇಲೆ ಹಿಂಗೆ ಯಾರು ವುಮೆನ್ಸ್ ಡ್ರೈವಿಂಗ್ ಬಗ್ಗೆ ಕಮೆಂಟ್ ಮಾಡಿದ್ರೆ ನಮಗೆ ಬೈತೀರ. ಲೈವ್ ಎಕ್ಸಾಂಪಲ್ ಕೊಟ್ಟಿದ್ದು ನೋಡ್ರಪ್ಪ ಇಲ್ಲಿ.
ಲೆಫ್ಟ್ಗಾ? ಇಲ್ಲೇ ಹೋಗ್ತೀನಿ ಬಿಡ್ರಿ.
ಎಲ್ಲ ಅಲ್ಲಿ ಸ್ಟಿಕ್ಕರ್ ಅನ್ಸ್ತೀನಿ ಮೇಲೆ ಆ ಕಡೆ ಸ್ಟಿಕ್ಕರ್ ಅನ್ಸಿ ರೈಟ್ ಅಂತ ಬರೀತೀನಿ, ಈ ಕಡೆ ಸ್ಟಿಕ್ಕರ್ ಲೆಫ್ಟ್ ಅಂತ ಬರೀತೀನಿ.
ನಾನೇನು ಹೋಗ್ಬೋದಲ್ಲ ರೈಟ್ ಹೋದ್ರೆ?
ತಡೆಯಲ್ಲ.
ಇಲ್ಲ ಇಲ್ಲ, ನೋಡ್ತಾನೆ ನೋಡ್ತಾನೆ.
ಲೆಫ್ಟ್.
ಏ, ಯೂಟರ್ನ್ ತಗೊಂಬತ್ತೀರಾ? ಎಷ್ಟು ಡ್ರೈವ್ ಮಾಡಿಲ್ಲ ಇವೆಲ್ಲ ನಾನು. ನಿಮ್ಮ ಅಪ್ಪನೇ ಆಫೀಸ್ಗೆ ಹೋಗೋದಲ್ಲ, ನಾನೇ ಆಫೀಸಿಗೆ ಗಾಡಿ ತಗೋದು ಅಂತ ಹೇಳ್ಬೇಕಂದ್ರೆ ಕಣ.
ಎಷ್ಟೊತ್ತಿಗೆ ಹೋಗ್ತೇ ಏನೋ.
ಏ, ಯೂಟರ್ನ್ ಇದ್ದ ಇಲ್ವೋ ಇಲ್ಲಿ? ಯೂಟರ್ನ್ ಇಲ್ಲ, ಏನು ಹಾಕ್ತೀವಲ್ಲ, ಸೊ ಯೂಟರ್ನ್ ತಗೊಬೋದು. ಇದೆಲ್ಲ ಕಟ್ ಮಾಡ್ತೀನಿ ಫ್ರೆಂಡ್ಸ್, ಇದೆಲ್ಲ ಏನು ಹಾಕಲ್ಲ ನಾನು ಬೈದಿರೋದೆಲ್ಲ.
ನಾನು ಹಾಕ್ತೀನಿ.
ನಾನು ಹೊಗಳೋದ್ರಷ್ಟೇ.
ಹಾಕು ಹಾಕು.
ನಂದ ಹೊಸ ಸಾಲ ಶುರು ಮಾಡ್ತೀನಿ, ಲಿಂಗಾಯತ್ ಹುಡುಗ ಕುಮಾರ್ ಅಂತ.
ಹೋಗು.
ತಡೆಯಪ್ಪಾಜಿ.
ಲೆಫ್ಟ್ ಇದೆ. Yellow.
ಎಲ್ಲ.
ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕ್ಯಾಪ್ಷನ್ ಏನು ಗೊತ್ತಾ? ಗೌಡ ಹುಡುಗಿ ಮದುವೆಗೆ ಹಾಳಾದ ಅಂತ.
Ping. Hi.
ನನ್ನಂತ ಎಷ್ಟು ಪುಣ್ಯ ಮಾಡಿರ್ಬೇಕು.
I'm wearing my seatbelt. Ping ping. Oh.
ಮದುವೆ ಆಧಾರ ಹೇಳ್ಬೇಕು.
Ouchie.
ಅವ್ರು ಹೇಳಲಿಲ್ಲ ಅಂದ್ರೆ ನಾವೇ ಹಂಗೆ ಹೋಗ್ಕೊಬೇಕು ನಮಗೆ ನಾವೇ.
ಎಷ್ಟು ಹಿಂಸೆ ಆಗ್ತಿರ್ಬೋದು ನೋಡಿ ನನಗೆ ಫ್ರೆಂಡ್ಸ್. ಹೆಂಗೆ ತಡ್ಕೊಂಡು ಗೊತ್ತಾ? ಲೆಫ್ಟ್ ಹೋಗ್ಬೇಕು, ಲೆಫ್ಟಲ್ಲಿರೋ ಲೆಫ್ಟ್ ಆ ಕಡೆ ಗೊತ್ತಾ? ತೊಳ್ಕೊಳ್ಳೋ ಕೈ.
ಏನೋ ಒಂದೊಂದ್ಸಲ ಮಿಸ್ಟೇಕ್ ಆಯ್ತವಪ್ಪ.
You come down wearing my seatbelt, see?